ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಸೂಪರ್ ಡೂಪರ್ ಆಗಿದ್ದೀರಾ ಅಂದ್ಕೊಂಡು ನಾನು ವಿಡಿಯೋ ಶುರು ಮಾಡ್ತೇನೆ ಫ್ರೆಂಡ್ಸ್. ಇವತ್ತಿನ ವಿಷಯ ಏನು ಅಂತಂದರೆ, ಬೇಸಿಗೆ ಕಾಲದಲ್ಲಿ ಬರ್ಡ್ಸ್ನ ಯಾವ ರೀತಿ ನಾವು ನೋಡ್ಕೊಬೇಕು, ಯಾವ ರೀತಿ ಕೇರ್ ತೊಗೊಬೇಕು, ಯಾವ ರೀತಿ ಫುಡ್ಗಳು ಕೊಡಬೇಕು ಅವಕ್ಕೆ, ಯಾವ ರೀತಿ ಅವನ್ನ ಸ್ನಾನ ಮಾಡೋ ರೀತಿ ಯಾವ ರೀತಿ ನೋಡ್ಕೊಬೇಕು, ನಾವು ಸ್ನಾನ ಯಾವ ಥರ ಮಾಡಿಸ್ಬೇಕು ಬೇಸಿಗೆ ಕಾಲದಲ್ಲಿ, ಅವಕ್ಕೆ ಯಾವ ಥರ ಇದು ಮಾಡಬೇಕು ಅಂತಲೇ ಎಲ್ಲ ಟಿಪ್ಸು ನಿಮ್ಗೆ ಹೇಳ್ಕೊಡ್ತೇನೆ. ಯಾರ್ಯಾರು ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾರೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಆದಷ್ಟು ಫ್ರೆಂಡ್ಸ್ ಗ್ರೂಪಿಗೆಲ್ಲ ಶೇರ್ ಮಾಡಿ. ನೀವು ಸಪೋರ್ಟ್ ಮಾಡಿ ನಾನು ಇನ್ನಷ್ಟು ಆದಷ್ಟು ವೀಡಿಯೋಸ್ಗಳನ್ನ ಮಾಡೋಕ್ಕೆ ಅವಕಾಶ ಆಗುತ್ತೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ವೀಡಿಯೋ ಶುರು ಮಾಡೋಣ. ನೋಡಿ ಫ್ರೆಂಡ್ಸ್, ಯಾರ್ಯಾರು ಓಪನ್ ಬಟ್ಲ ಏನಾದ್ರು ನೀರಿಗೆ ಏನಾದ್ರು ಈ ಥರ ಬಟ್ಲು ಈ ಥರ ಫೀಡಲ್ಲಿ ನೀರಿಟ್ಟಿದ್ರೆ ಅವಕ್ಕೆ ಸ್ನಾನ ಮಾಡೋಕ್ಕಾಗಲ್ಲ. ಯಾಕೆಂದರೆ ಇದು ಸಣ್ಣದಾಗಿರುತ್ತೆ, ಸ್ನಾನ ಮಾಡೋಕ್ಕಾಗಲ್ಲ. ನೀವೇನು ಮಾಡಬೇಕು ಅಂತ ಅಂದರೆ, ಸ್ನಾನ ಮಾಡ್ಬೇಕಂದ್ರೆ ವಾ ವಾರದಲ್ಲಿ ಒಂದು ಎರಡು ದಿವಸ ಅಲ್ಲಿ ಸ್ಪ್ರೇ ಬರುತ್ತೆ, ಸ್ಪ್ರೇ ಬರುತ್ತೆ ನೋಡಿ, ಇಟ್ಟಿದ್ದೀನಿ ಸ್ಪ್ರೇ ನಿಮಗೆ ಕಾಣಿಸುತ್ತೆ ಅಂತ ನೋಡಿ. ಇಲ್ಲಿ ಸ್ಪ್ರೇ ಇದೆಯಲ್ಲ, ಈ ಥರ ಸ್ಪ್ರೇಯಲ್ಲಿ ನೀರು ಆರ ಅವಕ್ಕೆ ರೆಕ್ಕೆಗೆ ಆರಿಸ್ಬೋದು. ಬರೀ ವಾಟರ್ ಆರಿಸ್ಬಿಡಿ ಆ ರೋಡಿಗೆ. ಅವಕ್ಕೆ ಏನು ಮಾಡಿ ಅಂತ ಅಂದರೆ, ಇದು ಯಾವ ಥರ ಅಂತ ಅಂದರೆ ಬರ್ಡ್ಸ್ಗಳಿಗೆ ಈ ಇದು ಬರುತ್ತೆ ನೋಡಿ, ಅದೇನಪ್ಪ ಅಂತಾರೆ, ಅದೆಂಥ ಸೊಪ್ಪು, ಬೇವಿನ ಸೊಪ್ಪು ಬರುತ್ತಲ್ಲ, ಬೇವಿನ ಸೊಪ್ಪ ನೀಟಾಗಿ ಕುದ್ಕಿಸ್ಬಿಟ್ಟು ಕುದಿಸ್ಬಿಟ್ಟು ಅದ್ರ ನೀರು ಬರುತ್ತಲ್ಲ ಅಂಥ ನೀರು ಹೊಡಿಬೇಕು. ಯಾಕಂದ್ರೆ ಅದ್ರಲ್ಲಿ ಹುಳ ಪಳ ಇದ್ರೆ ಅಕಸ್ಮಾತ್ ಎಲ್ಲ ಹೋಗ್ಬಿಡುತ್ತೆ. ಯಾಕಂದರೆ ಏನ್ಗಳು ಬರ್ತಾವಲ್ಲ, ಏನೆಲ್ಲ ಹೋಗ್ತವೆ. ಆಮೇಲೆ ಇಲ್ಲ ರೀ ಬ ಈ ಥರ ಸ್ಪ್ರೇ ಮಾಡೋಕ್ಕಾಗಲ್ಲ ಅಂತ ಅಂದರೆ, ನೀವು ಎಲ್ಲದಕ್ಕೂ ಸ್ಪ್ರೇ ಮಾಡೋಕ್ಕಾಗಲ್ಲ, ಈ ಕಷ್ಟ ಆಗುತ್ತೆ ಅಂತ ಅಂದರೆ, ಓಪನ್ ಓಪನ್ ಕೆರಿಯರ್ ಬಟ್ಲುಗಳು ಬರ್ತಾವಲ್ವಾ, ರೌಂಡ್ ಬಟ್ಲಲ್ಲಿ ನೀವೇನು ಮಾಡಿ ಅಂದರೆ ಅದಕ್ಕೆ ಬೇವಿನ ಸೊಪ್ಪು ಹಾಕ್ಬಿಟ್ಟು ಬೇವಿನ ಸೊಪ್ಪು ಹಾಕ್ಬಿಟ್ಟು ನೀರು ಹಿಡಿ ಫ್ರೆಂಡ್ಸ್. ಅವೇ ಸ್ನಾನ ಮಾಡ್ಕೊತವೆ, ಅಲ್ಲಿರೋ ಹುಳಗಳು ಎಲ್ಲ ಪ್ರತಿಯೊಂದು ಹೋಗ್ತವೆ. ಆಮೇಲೆ ನೀವು ಇಂಥ ಟೈಮಲ್ಲಿ ಬೇಸಿಗೆ ಟೈಮಲ್ಲಿ ಏನೇನು ಮಾಡಬೇಕು ಅಂತಂದರೆ, ಫುಲ್ಲು ಸೆಕೆ ಅಲ್ವಾ ಈಗ, ತುಂಬ ಸೆಕೆ ನೋಡಿ. ಆಲ್ಮೋಸ್ಟ್ ನನ್ಗೆ ಈಗಲೂ ತುಂಬ ಸೆಕೆ ಆಗ್ತಿದೆ. ಆಲ್ಮೋಸ್ಟ್ ಫ್ಯಾನು ನೈಟ್ ಬೆಳಗ್ಗೆಲ್ಲ ಓಡುತ್ತೆ ಫ್ರೆಂಡ್ಸ್, ಯಾಕಂದ್ರೆ ನಮ್ಮದು ಶೀಟ್ ಆಗಿರೋದ್ರಿಂದ ಹೀಟ್ ಜಾಸ್ತಿ. ಆಮೇಲೆ ನಾವು ಒಂದು ಸ್ವಲ್ಪ ಎಕ್ಸಿಟ್ ಫ್ಯಾನ್ ಫಿಟ್ ಮಾಡಬೇಕು ಅಂತ ಇದ್ದೀನಿ. ಈ ಕಿಟಕಿಗೆ ಈ ಕಿಟಕಿಗೆ ಎಕ್ಸಿಟ್ ಫ್ಯಾನ್ ಫಿಟ್ ಮಾಡಬೇಕು ಅಂತ ಇದ್ದೀನಿ. ಅದನ್ನು ಆದಷ್ಟು ನಿಮಗೆ ಮಾಡಿ ಒಂದು ವಿಡಿಯೋ ಮಾಡ್ತೀನಿ ನಿಮಗೆ. ಯಾಕಂದ್ರೆ ನನಗೂ ತುಂಬ ಹೀಟ್ ಆಗ್ತಿದೆ ಫ್ರೆಂಡ್ಸ್. ಈ ಫ್ಯಾನ್ ಹಾಕಿರೋ ಸ್ವಲ್ಪ ಕೂಲ್ ಆಗುತ್ತೆ, ಫ್ಯಾನ್ ಆಫ್ ಮಾಡಿದ್ರೆ ಇದು ಕ್ಲೀನ್ ಮಾಡೋಕ್ಕೆ ಆಗೋದಿಲ್ಲ, ಆ ಥರ ಆಗ್ಬಿಡುತ್ತೆ ಫ್ರೆಂಡ್ಸ್. ಇಲ್ಲ ಎಕ್ಸಿಟ್ ಫ್ಯಾನ್ಸ್ ಫಿಟ್ ಮಾಡಿದರೆ ಹೀಟ್ನೆಸ್ ಎಲ್ಲ ಎಳ್ಕೊಂಡು ಹೊರಗಡೆಗೆ ಹೀಟೆಲ್ಲ ಎಳ್ಕೊಳ್ಳುತ್ತೆ. ಆಮೇಲೆ ನೀವು ಇಂಥ ಟೈಮಲ್ಲಿ ಏನು ಮಾಡಿ ಅಂತಂದರೆ, ಸಾಫ್ಟ್ ಫುಡ್ಗಳು, ಈ ಸೌತೆಕಾಯಿ ತಿಂತವೆ ಫ್ರೆಂಡ್ಸ್. ಸೌತೆಕಾಯಿ ನಮ್ಮ ಬರ್ಡ್ಸ್ಗಳು ಸೌತೆಕಾಯಿ ನಿಮ್ಮ ಬರ್ಡ್ಸ್ಗಳು ಯಾವ ಥರ ಇದು ಮಾಡಿದ್ರೆ ಅಂತ ಗೊತ್ತಿಲ್ಲ. ಕೂಲಾಗಿರೋ ಐಟಮ್ಗಳು, ಸೌತೆಕಾಯಿ, ಕ್ಯಾರೆಟು, ಬೀಟ್ರೋಟು, ಕೂಲಾಗಿರೋ ಐಟಮ್ಸ್ಗಳು ಕೊಟ್ಟರೆ ನಿಮ್ಗೆ ಏನಾಗುತ್ತೆ, ಒಂದು ಸ್ವಲ್ಪ ಕೂಲ್ ಆಗುತ್ತೆ. ಇಂಥ ಟೈಮಲ್ಲಿ ಏನು ಮಾಡಿ ಸೊಪ್ಪುಗಳು ಕೊಡಿ ಫ್ರೆಂಡ್ಸ್. ಸೆಕೆ ಅಲ್ವಾ, ನೀವು ಡೈಲಿ ಸೊಪ್ಪುಗಳು ಕೊಟ್ಟರೆ ಏನು ಪ್ರಾಬ್ಲಮ್ ಇಲ್ಲ, ಸ್ವಲ್ಪ ಸ್ವಲ್ಪ ಕೊಡಿ, ಜಾಸ್ತಿ ಕೊಡಿ ಲೂಸ್ ಮೋಷನ್ ಆಗುತ್ತೆ. ಸ್ವಲ್ಪ ಸ್ವಲ್ಪ ಡೈಲಿ ಸೊಪ್ಪುಗಳು ಕೊಡಿ ಫ್ರೆಂಡ್ಸ್, ಆರಾಮಾಗಿ ಬರ್ಡ್ಸ್ಗಳು ಕೂಲ್ನೆಸ್ ಆಗಿರ್ತವೆ. ಆಮೇಲೆ ಸಖತ್ತು ಹೀಟರ್ ಏನಾಗುತ್ತೆ ಗೊತ್ತಾ, ಈ ಈ ಸ್ಟ್ರೋಕ್ ಬರುತ್ತಲ್ಲ, ಈ ಸ್ಟ್ರೋಕ್ ಹೊಡೆದು ಬರ್ಡ್ಸ್ಗಳು ಡೆತ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು ಟೂ ಟೂ ತ್ರೀ ಡೇಸಕ್ಕೆಲ್ಲ ಸ್ಪ್ರೇ ಮಾಡಿ ಒಂದು ಬಟ್ಲಲ್ಲಿ ನೀರಿಡಿ ಫ್ರೆಂಡ್ಸ್. ಆಮೇಲೆ ಏನು ಮಾಡಿ ಅಂತ ಅಂದರೆ, ನೀವು ಆಲ್ಮೋಸ್ಟು ಬ್ರೀಡಿಂಗ್ ಟೈಮಲ್ಲಿ ಏನು ಮಾಡಿ ಅಂತಂದರೆ, ಬರ್ಡ್ಸ್ಗಳು ಮೊಟ್ಟೆ ಗಿಟ್ಟೆ ಇಟ್ಟಿದ್ರೆ ನೀವು ಬಟ್ಲಲ್ಲಿ ನೀರಿಡಕ್ಕೆ ಹೋಗ್ಬಿಡಿ. ಯಾಕಂದರೆ ಫೀಮೇಲ್ ಬಡ್ಜಿಸು ಕಾವಿ ಕೂತು ಹೀಟಾಗಿರುತ್ತಲ್ವ, ಅದು ಬಂದು ಸ್ನಾನ ಮಾಡಿ ಮತ್ತೆ ಮೊಟ್ಟೆ ಮೇಲೆ ಕೂತ್ಕೊಂಡ್ರೆ ಏನಾಗುತ್ತೆ ಅಂತ ಅಂದರೆ ಮೊಟ್ಟೆಗಳು ಹಾಳಾಗೋಗ್ಬಿಡ್ತವೆ. ಸ್ಪ್ರೇ ಮಾಡಿದರೆ ಉತ್ತಮ. ಯಾಕಂದರೆ ಸ್ಪ್ರೇ ಮಾಡಿದರೆ ನೀವು ಫೆದರ್ಸ್ ಎಲ್ಲ ಇದು ಮಾಡ್ಕೊಂಡು ಜಾಸ್ತಿ ನೀರೆಲ್ಲ ಅದು ದೂರಿಂದ ಸ್ಪ್ರೇ ಮಾಡಿದ್ರೆ ಜಾಸ್ತಿ ನೀರು ಬಿಡಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಬಿಡುತ್ತೆ. ಅಂಥ ಟೈಮಲ್ಲಿ ಇದು ಮಾಡ್ಬೋದು. ಬರ್ಡ್ಸ್ಗಳು ಮೊಟ್ಟೆ ಇಟ್ಟಿಲ್ಲ ಅಂತ ಟೈಮಲ್ಲಿ ನೀವು ಆಲ್ಮೋಸ್ಟು ನೀರಿಟ್ಟರೆ ಆಲ್ಮೋಸ್ಟ್ ಅದು ಸ್ನಾನ ಮಾಡ್ಕೊಳುತ್ತೆ. ನಮ್ದು ಇಲ್ಲಿ ನೋಡಿ, ಇದು ಇದ್ರ ಇದೆಯಲ್ಲ, ಗ್ರೂಪ್ ಫೀಡಿಂಗ್ ಇದೆಯಲ್ಲ, ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ನೀರು ಇಡ್ತೀನಿ. ನೋಡಿ, ದೊಡ್ಡ ಬಟ್ಲು ಇದೆಯಲ್ಲ, ಇದಕ್ಕೆ ಸಾಫ್ಟ್ ಫುಡ್ಡು ಹಾಕ್ತೀನಿ. ಒಂದೊಂದು ಟೈಮ್ ಪೂರ್ತಿ ನೀರು ತುಂಬಿಟ್ಟಿರ್ತೀನಿ. ನೀರು ತುಂಬಿಟ್ರೆ ಸೊಪ್ಪನ್ನು ಹಾಕಿದ್ರೆ ಅದು ಏನಾಗುತ್ತೆ, ಬೇವಿನ ಸೊಪ್ಪು ಇದು ಮಾಡ್ಕೊಂಡು ಆ ಬೇವಿನ ರಸ ಎಲ್ಲ ಅದ್ರ ಮೇಲೆ ಇದಾಗುತ್ತಲ್ವ, ಹಾಗಾಗಿ ಬಂದು ಸ್ನಾನ ಮಾಡ್ಕೊತವೆ. ಸ್ನಾನ ಮಾಡ್ಕೊಂಡು ಏನಾಗುತ್ತೆ, ಹೀಟು ಕಮ್ಮಿ ಆಗುತ್ತೆ ಫ್ರೆಂಡ್ಸ್, ಹೀಟ್ ಕಮ್ಮಿ ಆಗುತ್ತೆ, ಕೂಲ್ನೆಸ್ ಆಗುತ್ತೆ ಅವಕ್ಕೆ ಬರ್ಡ್ಸ್ಗಳಿಗೆ. ಆಮೇಲೆ ಇನ್ನೊಂದು ಏನು ಗೊತ್ತಾ, ವಾಟ್ರಿಗೆ ನೀವು ಏನು ಮಸ್ತ್ ಮಾಡಬೇಕು ಅಂತಂದರೆ ನೋಡಿ, ಇವೆಲ್ಲ ಆಯಿತು. ಈ ವಾಟರ್ಗಳಿಗೆ ನೀವು ಏನೇನು ಮಿಕ್ಸ್ ಮಾಡಬೇಕು ಅಂತ ಅಂದರೆ ನೋಡಿ, ಇಲ್ಲಿ ಮೆಡಿಕಲ್ ಶಾಪಲ್ಲಿ ಸಿಗ್ತವೆ ಇವು O R S, violet wire O R S ಅಂತ ಅಂದ್ಬಿಟ್ಟು, ಇದು ಆರೆಂಜ್ ಫ್ಲೇವರ್ ಇದು. ಇದನ್ನ ಆಲ್ಮೋಸ್ಟ್ ನೀವು ವಾಟ್ರಿಗೆ ಹಾಕಿ ಫ್ರೆಂಡ್ಸ್, ಇದರಿಂದ ಕೂಲ್ ಆಗುತ್ತೆ. ನೋಡಿ, ಇದು ಆಲ್ಮೋಸ್ಟ್ ಇದು ಎಲ್ಲ ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಇದು ಓ ಆರ್ ಎಸ್ ಪೌಡ್ರು ನೀವು ನೀರಿಗೆ ಸ್ವಲ್ಪ ಸ್ವಲ್ಪ ನೀರಿಗೆ ಮಿಕ್ಸ್ ಮಾಡಿದಾಗ ಅದು ಕೂಲ್ ಆಗುತ್ತೆ. ನಾವೇ ಹೆಂಗೆ ಸುಸ್ತ್ಕಂಡೆ ಗ್ಲೂಕೋಸ್ ಕುಡಿತೀವಿ ಅಥವಾ ಗ್ಲೂಕೋಸ್ ಪುಡಿ ಕುಡಿತೀವಲ್ವ, ಅದೇ ಥರ ಇವಕ್ಕೂ ಬರ್ಡ್ಸ್ಗಳಿಗೂ. ಯಾಕಂದ್ರೆ ಅವು ಸಣ್ಣ ಪಕ್ಷಿಗಳಾಗಿರೋದ್ರಿಂದ ಅವಕ್ಕೂ ನಾವು ಯಾವ ರೀತಿ ಮನುಷ್ಯ ಥರ ಟ್ರೀಟ್ ಕೊಡ್ಬೇಕು ಅದೇ ಥರ ಅವಕ್ಕೆ ಹೇಳ್ಕೊಳಲ್ಲ, ನಾವು ಹೇಳ್ಕೊತೀವಿ ತಾನೇ. ಅದಕ್ಕೋಸ್ಕರ ನೀವು ಓ ಆರ್ ಎಸ್ ಪೌಡ್ರ್ ಹಾಕಿ ಡೈಲಿ ನೀರಿಗೆ ಮಿಕ್ಸ್ ಮಾಡಿ ಫ್ರೆಂಡ್ಸ್. ಈ ಬೇಸಿಗೆ ಕಾಲದಲ್ಲಿ ಕೋಲ್ಡ್ ಟೈಮಲ್ಲಿ ಮಾಡಕ್ಕೆ ಹೋಗ್ಬಿಡಿ, ಡೈಲಿ ಮಿಕ್ಸ್ ಮಾಡಿ. ಯಾಕೆ ಅವಕ್ಕೂ ಅವಕ್ಕೆ ಏನೇನು ಬೇಕು ಬಾಡಿಗೆ ಸಪ್ಲಿಮೆಂಟ್ ಎಲ್ಲ ಸಿಗ್ತವೆ ಬಾಡಿ. ಯಾಕಂದ್ರೆ ಬರ್ಡ್ಸ್ಗಳು ಇಂಥ ಶೀತ ಇದ್ರ ಟೈಮಲ್ಲಿ ಈ ಟೈಮಲ್ಲಿ ಏನಾಗೈತೆ ಅಂದರೆ ಅವಕ್ಕೆ ಬೇಕಾಗಿರೋ ಇವು ಸಿಕ್ಕಿರಲ್ಲ. ಹಾಗಾಗಿ ಇಂಥ ಓ ಆರ್ ಎಸ್ ಪೌಡ್ರ್ ಸಿಕ್ಕರೆ ಅವಕ್ಕೊಂದು ಸ್ವಲ್ಪ ಸುಸ್ಕೊಳ್ಳೋದು ಕಮ್ಮಿ ಆಗುತ್ತೆ ಫ್ರೆಂಡ್ಸ್, ಬರ್ಡ್ಸ್ಗಳು ಸುಸ್ಕೊಳ್ಳೋದು ಕಮ್ಮಿ ಆಗುತ್ತೆ. ಇನ್ನು ಡೈಲಿ ಮಿಕ್ಸ್ ಮಾಡಿ, ಏನು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿ ಫ್ರೆಂಡ್ಸ್, ಜಾಸ್ತಿ ಮಿಕ್ಸ್ ಮಾಡಿ. ಇದು ಡೈಲಿ ಮಿಕ್ಸ್ ಮಾಡಿ ಆರೆಂಜ್ ಫ್ಲವರ್ ಇದು ನಾನು ಇದನ್ನು ಮಿಕ್ಸ್ ಮಾಡ್ತೇನೆ. ಯಾಕಂದ್ರೆ ನಾನು ಎಲ್ಲ ಪ್ರತಿಯೊಂದು ಲೀಟ್ರ ನೀರಿಗೆಲ್ಲ ಪ್ರತಿಯೊಂದಕ್ಕೂ ಮಿಕ್ಸ್ ಮಾಡಿದ್ದೀನಿ ಫ್ರೆಂಡ್ಸ್ ಇದನ್ನ ಓ ಆರ್ ಎಸ್ ಪೌಡ್ರನ್ನ ಮಾಡಿ ಫ್ರೆಂಡ್ಸ್. ಆರಾಮ ಬರ್ಡ್ಸ್ಗಳು ಕೂಲ್ನೆಸ್, ನೀವು ಎಷ್ಟು ಕೂಲಾಗಿರ್ತಾವೆ ಬರ್ಡ್ಸ್ಗಳು ಅಷ್ಟು ತುಂಬ ಹೆಲ್ದಿ ಆಗಿರ್ತವೆ. ಜಾಸ್ತಿ ಈ ಹೀಟ್ ಆದಷ್ಟು ಹೀಟ್ ಸ್ಟ್ರೋಕ್ ಹೊಡೆದು ಬರ್ಡ್ಸ್ಗಳು ಡೆತ್ ಆಗೋ ಚಾನ್ಸಸ್ ಇರುತ್ತೆ ನಿಮ್ಮ. ಆಮೇಲೆ ಇನ್ನೂ ಒಂದೇನು ಗೊತ್ತಾ, ನಮ್ಮ ಬರ್ಡ್ಸ್ಗಳ ಬಗ್ಗೆ ಆಯ್ತು, ಔಟ್ ಸೈಡ್ ಹೊರಗಡೆ ಬರ್ಡ್ಸ್ಗಳು ಹೊರಗಡೆ ಪಕ್ಷಿಗಳು ಇರ್ತಾವಲ್ವಾ, ಮನೆಯಿಂದ ಹೊರಗಡೆಗೆ ಪಕ್ಷಿಗಳು, ಅವಕ್ಕೆ ಆಲ್ಮೋಸ್ಟ್ ಇಂಥ ಸೆಕೆ ನೀರು ಸಿಗಲ್ಲ ಫ್ರೆಂಡ್ಸ್. ಒಂದು ಸ್ವಲ್ಪ ಸ್ವಲ್ಪ ನೀವು ಟೆರಸ್ ಮೇಲಾದರೂ ಆಯಿತು, ನೀವು ಔಟ್ ಸೈಡ್ ಹೊರಗಡೆನಾದರೂ ಆಯಿತು, ಗಿಡ ಸೈಡನಾಯ್ತು, ಒಂದು ಸ್ವಲ್ಪ ಬಟ್ಲುಗಳ ನೀರಿಡಿ ಫ್ರೆಂಡ್ಸ್. ಯಾಕಂದರೆ ಬರ್ಡ್ಸ್ಗಳಿಗೆ ಇಂಥ ಟೈಮಲ್ಲಿ ಕೆರೆಗಳು ತುಂಬಿರಲ್ಲ, ಈ ಇಂಥ ಟೈಮಲ್ಲಿ ನೀರುಗಳು ಇರಕ್ಕಲ್ಲ. ಯಾಕಂದರೆ ನಾವು ಸಾಕಿರೋ ಬರ್ಡ್ಸ್ಗಳಿಗಿಂತ ಬೇರೆ ಸಹ ಬೇರೆ ಬರ್ಡ್ಸ್ಗಳು ಒಂದೇ ಅಲ್ವಾ, ಬರ್ಡ್ಸಿಂದ ಪಕ್ಷಿ ಜಾತಿ ಎಲ್ಲ ಒಂದೇ ಆಗಿರೋದ್ರಿಂದ ನಾವು ಒಂದು ಸ್ವಲ್ಪ ಎಲ್ಲ ಬರ್ಡ್ಸ್ಗಳು ಗಮನ ತಗೊಳಕತ್ತ ಫ್ರೆಂಡ್ಸ್. ಇಂಥ ಟೈಮಲ್ಲಿ ಸೆಕೆಗಾಲದಲ್ಲಿ ಒಂದು ಬಟ್ಲಲ್ಲಿ ಟೆರಸ್ ಮೇಲೆ ನೀರಿಡಿ, ಯಾಕಂದ್ರೆ ಬಂದು ಕುಡ್ಕೋತವೆ ಫ್ರೆಂಡ್ಸ್, ಆಲ್ಮೋಸ್ಟ್ ಎಲ್ಲ ಸರಿಯಾಗುತ್ತೆ. ಇವೆಲ್ಲ ಟಿಪ್ಸ್ ಎಲ್ಲ ಫಾಲೋ ಮಾಡಿ ಫ್ರೆಂಡ್ಸ್. ಯಾಕಂದ್ರೆ ಬರ್ಡ್ಸ್ಗಳನ್ನ ಎಲ್ಲ ಟಿಪ್ಸ್ ಫಾಲೋ ಮಾಡಿ ಬರ್ಡ್ಸ್ಗಳ್ದು ಹುಳಗಳು ಇರಲ್ಲ, ಏನ್ಗಳು ಇರಲ್ಲ, ಅವು ಸ್ನಾನ ಮಾಡಿದಾಗ ಆಗುತ್ತೆ, ಬರ್ಡ್ಸ್ಗಳಿಗೆ ಕೂಲ್ನೆಸ್ ಸಿಗುತ್ತೆ. ಮತ್ತೆ ಡೈಲಿ ನೀವು ಟೂ ಡೇಸ್ ಒಂದು ಸಾಫ್ಟ್ ಫುಡ್ ಕೊಡಿ, ಕೂಲ್ನೆಸ್ ಸಾಫ್ಟ್ ಫುಡ್ ಕೊಡಿ. ನಿಮ್ಮ ಬರ್ಡ್ಸ್ಗಳು ಸೌತೆಕಾಯಿ ತಿಂತಿಲ್ಲ, ನಮ್ಮ ಬರ್ಡ್ಸ್ಗಳು ತಿಂತವೆ. ಯಾಕಂದ್ರೆ ನಾವೆಲ್ಲ ಪ್ರತಿಯೊಂದು ನಾವು ರೂಢಿ ಮಾಡಿದೀವಿ ಫ್ರೆಂಡ್ಸ್. ಈ ಥರ ಓ ಆರ್ ಎಸ್ ಪೌಡ್ರ್ ಹಾಕಿ ಫ್ರೆಂಡ್ಸ್, ಇದು ತುಂಬ ಒಳ್ಳೇದು ಓ ಆರ್ ಎಸ್ ಪೌಡ್ರು. ನಾನೆಲ್ಲ ಇಲ್ಲಿ ಇಲ್ಲಿ ಇಟ್ಟರೆ ಫೀಡರ್ಸ್ಗಳಿಗೆಲ್ಲ ಪ್ರತಿಯೊಂದಕ್ಕೂ ಓ ಆರ್ ಎಸ್ ಪೌಡ್ರ್ ಹಾಕಿದ್ವಿ. ಆಮೇಲೆ ಎಲ್ಲ ವಿಡಿಯೋದಲ್ಲಿ ನಿಮ್ಗೆ ಹೇಳೋದು ಒಂದೇ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಓಪನ್ ಬಟ್ಲಲ್ಲಿ ಯಾವುದೇ ಕಾರಣಕ್ಕೂ ನೀರು ಬಿಡಿ, ಇಂಥ ಫೀಡರ್ಸ್ಗಳನ್ನ ಯೂಸ್ ಮಾಡಿ ಫ್ರೆಂಡ್ಸ್. ಯಾಕಂದ್ರೆ ಓಪನ್ ಬಟ್ಲಲ್ಲಿ ನೀರು ಇಡೋದ್ರಿಂದ ನಾವು ಹೇಳಿದ್ದೀನಿ, ಒಂದು ವಿಡಿಯೋ ಮಾಡಿದ್ದೀನಿ ನಿಮಗೆ.
ಬ್ರೀಡಿಂಗ್ ಟೈಮಲ್ಲಿ ತುಂಬ ನಿಮಗೆ ಅನಾನುಕೂಲಗಳು ಆಗ್ಬಿಡ್ತವೆ. ಯಾಕಂದರೆ ಫೀಮೇಲ್ ಬಡ್ಜೀಸು ನೀವು ಆಲ್ಮೋಸ್ಟ್ ಇದು ಸ್ನಾನ ಮಾಡಿ ಹೋಗಿ ಮೊಟ್ಟೆ ಮೇಲೆ ಕುತ್ಕೊಳ್ಳೋದ್ರಿಂದ ಅದು ಮೊಟ್ಟೆಲ್ಲ ಹಾಳಾಗೋ ಚಾನ್ಸ್ ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ಓಪನ್ ಬಟ್ಲಲ್ಲಿ ಯಾವುದೇ ಕಾರಣಕ್ಕೂ ನೀರು ಹಾಕೊಂಬಿಡಿ. ನಾನು ಮಾಡ್ದಂಗೆ ಇಲ್ಲ ಸ್ಪ್ರೇ ಮಾಡಿ, ಇಲ್ಲಾರೆ ನೀವು ಓಪನ್ ಬಟ್ಲಲ್ಲಿ ನೀರಿಡಿ, ಆ ಥರ ಮಾಡಿ ಫ್ರೆಂಡ್ಸ್. ಆಲ್ಮೋ ಆಲ್ಮೋಸ್ಟ್ ಬರ್ಡ್ಸ್ಗಳಿಗೆಲ್ಲ ಹೀಟ್ನೆಸ್ ಕಮ್ಮಿ ಆಗುತ್ತೆ, ಕೂಲ್ನೆಸ್ ಆಗ್ಬಿಡುತ್ತೆ. ನೋಡಿ ಫ್ರೆಂಡ್, ನೋಡಿ ಆಮೇಲೆ ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇಲ್ಲೊಂದು ಕೇಜ್ ಇತ್ತು, ಈ ಕೇಜ್ ತೆಗೆದುಬಿಟ್ಟಿದ್ದೀನಿ ಫ್ರೆಂಡ್ಸ್. ಯಾಕೆಂದರೆ ಒಂಥರ ಜಾಗ ಏನೋ ಒಂಥರ ಇಕ್ಕಟ್ಟ ಅಂತ ಕಾಣಿಸ್ತಿತ್ತು. ಈಗ ಫುಲ್ ಫ್ರೀ ಆಗಿಬಿಟ್ಟಿದೆ. ನೋಡಿ ಯಾವ ಥರ ಫ್ರೀ ಆಗಿದೆ ಅಂದರೆ ಪೂರ್ತಿ ಫ್ರೀ ಆಗಿದೆ. ಆಲ್ಮೋಸ್ಟ್ ನಾವು ಕಿಟಕಿ ಹತ್ರ ಹೋಗ್ಬೋದು ನೋಡಿ, ಕಿಟಕಿ ಹತ್ರ ಆರಾಮಾಗಿ ಲೋನ್ ನಿಂತ್ಕೊಂಡು ಇದು ಮಾಡ್ಕೊಬೋದು. ತೆಗೆದುಬಿಟ್ಟಿದ್ದೀನಿ ಫ್ರೆಂಡ್ಸ್. ಇದೊಂದು ಕೇಜ್ ಇದೆ, ಮುಂದಿನ ಫ್ಯೂಚರ್ ಕೇಜಲ್ಲಿ ಏನೋ ಒಂದು ಬರ್ಡ್ಸ್ಗಳು ಬಿಡಬೇಕು ಅಂತ ಆಸೆ ಇದೆ. ಇದೊಂದು ಖಾಲಿ ಇದೆ ಕೇಜು, ಇದಕ್ಕೆ ನಾನು ಹೇಳಿದ್ದೀನಿ ಫಿಂಚಸ್ಗಳು ಬಿಡ್ಬೇಕಂತ ತುಂಬ ಆಸೆ ಇದೆ, ಒಂದು ನಾಲ್ಕು ಪೇರ್ ಫಿಂಚಸ್ ಬಿಡಬೇಕು ಅಂತ. ಇನ್ನು ಮುಂದೆ ಇದರಲ್ಲಿ ಯಾವ ಒಳ್ಳೊಳ್ಳೆ ಬರ್ಡ್ಸ್ಗಳು ಬಿಡ್ತೀನಿ. ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಆದಷ್ಟು ನನ್ನ ವೀಡಿಯೋಸ್ಗೆಲ್ಲ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ವೀಡಿಯೋಸು ಒಂದು ಟೂ ಡೇಸ್ಗೆ ಒಂದ್ಸಲ ಅಪ್ಲೋಡ್ ಮಾಡ್ತಾ ಇರ್ತೀನಿ ನೋಡಿ ಫ್ರೆಂಡ್ಸ್. ತುಂಬ ಹೆಲ್ಪ್ಫುಲ್ ಆಗುತ್ತೆ. ಬರ್ಡ್ಸ್ ಲವರ್ಸ್ಗಳು ಯಾರ್ಯಾರು ಇರ್ತಾರೆ ಎಲ್ಲರಿಗೂ ಪ್ರತಿಯೊಂದು ಹೆಲ್ಪ್ಫುಲ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಬಾಯ್ ಫ್ರೆಂಡ್ಸ್.